ನಮಸ್ಕಾರ ಕರ್ನಾಟಕ, ನಾನ್ ನಿಮ್ಮ bombat kannadiga. ನಾನು ಬೊಂಬಾಟ್ ಆಗಿದ್ದೀನಿ, ನೀವು ಬೊಂಬಾಟ್ ಆಗಿದ್ದೀರಾ ಅಂತ ನಾನು ಅನ್ಕೊಂತಾ ಇದೀನಿ. ಬನ್ನಿ, ನಾನು ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೊಸಕೋಟೆಯಿಂದ ನಿಯರ್ ಬೈ 7 ಕಿಲೋಮೀಟರ್ ದೂರದಲ್ಲಿರುವ ಸಪ್ತಮಾತೆಗಳ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ. ಇಲ್ಲ ಏನು ವಿಶೇಷತೆ, ಅವೆಲ್ಲ ಏನು ಅಂತ ತಿಳ್ಕೊಳ್ಳೋಣ. ಭಕ್ತಾದಿಗಳ ಬಾಯಲ್ಲೇ ನಿಮ್ಗೆ ಹೇಳಿಸ್ತೀನಿ, ಬನ್ನಿ ನೋಡೋಣ.
ನಮ್ಮ ಹೆಸರು ಮನೋಜ್ ಕುಮಾರ್ ಅಂತ. ನಾವು ಹತ್ತಿವಾಡದಿಂದ ಬಂದಿದ್ದೀವಿ. ನಾವು ಆವಾಗವಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇರ್ತೀವಿ. ನಾವು ತೋಟದಲ್ಲಿ ಬೆಳೆ ಹಾಕ್ಬೇಕಾದ್ರೂ ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡೋಗಿ ನಾವು ಬೆಳೆ ಹಾಕ್ತಿವಿ. ಆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಇದೆ. ಇಲ್ಲಿ ಏನೇ ಅನ್ಕೊಂಡ್ರು ಏನೇ ಕೋರ್ಕೊಂಡ್ರು ನೆರವೇರುತ್ತೆ. ನಾವೊಂದು ಬೋರ್ವೆಲ್ ಕೊರ್ಸಿದ್ರಿ, ಆವಾಗ ನೀರ್ ಸಿಕ್ಕಿರಿಲ್ಲ. ಈ ತಾಯಿ ನೆನ್ಸ್ಕೊಂಡು ಬೋರ್ವೆಲ್ ಕೊರ್ಸ್ದವಾಗ ನಮ್ಗೆ ಬೇಕಾಗಿರೋಷ್ಟು ನೀರು ನಮ್ಗೆ ಸಿಕ್ಕಿದ್ವು. ಇವತ್ತು ಅದೇ ಕಾರಣಕ್ಕೆ ನಾವು ಮರಿ ಹೊಡಿತೀವಿ ಅಂತ ಹರಕೆ ಹೊತ್ಕೊಂಡಿದ್ವಿ. ಮರಿ ಹೊಡೆದು ಪೂಜೆ ಮಾಡ್ಕೊಂಡು ಎಲ್ಲ ಕಾರ್ಯನ ನಿರ್ವಹಿಸ್ತಾ ಇದ್ದೀರಿ. ಈ ತಾಯಿ ಮೇಲೆ ನಂಬಿಕೆ ಇಟ್ರೆ ಯಾವತ್ತೂ ಸುಳ್ಳಾಗಲ್ಲ. ನಾನ್ ಚಿಕ್ಕ ಹುಡುಗನಾಗಿಂದ ನೋಡಿದೀವಿ, ಇಷ್ಟು ಆವಾಗೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ ಇರಿಲ್ಲ. ಆ ತಾಯಿ ಒಂದು ಆಶೀರ್ವಾದದಿಂದ ಇದೆಲ್ಲ ಇಂಪ್ರೂವ್ಮೆಂಟ್ ಆಗಿ ಎಲ್ಲ ಇಷ್ಟು ಮಾತ್ರ ದೇವಸ್ಥಾನ ಎಲ್ಲ ಚೆನ್ನಾಗಿದೆ. ನನ್ ಚಿಕ್ಕ ಹುಡುಗ ಬುದ್ಧಿ ಬಂದಾಗಿನಿಂದ ನಂಗೆ ನಂಬಿಕೆ ಇದೆ ತಾಯಿ ಮೇಲೆ, ಯಾವತ್ತೂ ಆ ನಂಬಿಕೆ ಸುಳ್ಳಾಗಿಲ್ಲ. ತೋಟಕ್ಕೆ ಬೆಳೆ ಹಾಕ್ಬೇಕಾದ್ರೂ ಸಹ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ತೋಟದ ಬೆಳೆ ಹಾಕ್ತಿವಿ. ನಮ್ಗೇನು ಇದುವರೆಗೂ ಲಾಸ್ ಆಗಿಲ್ಲ, ಆ ತಾಯಿ ಆಶೀರ್ವಾದ ಐತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಬಂದು ರವಿ ದೀಕ್ಷಿತ್, ಜಡಗಿನಲ್ಲಿ. ನಾವು ಇಲ್ಲಿ ದೇವಸ್ಥಾನಕ್ಕೆ ಮೂಲ ಅರ್ಚಕರು. ನಾವು ವಂಶ ಪರಂಪರೆಯಿಂದ ನಾವು ಮಾಡ್ಕೊಂಡ್ ಬರ್ತಾ ಇರೋದು. ಈ ದೇವರು ಬಂದು ಸೋಲೂರು ಬಂದು ಯಮ್ಮಂದು ಹುಟ್ಟಿದ ಮನೆ, ಅರಳೂರು ಬಂದು ಅಣ್ಣನ ಮನೆ, ಗಂಡನ ಮನೆ ಬಂದು ಜಡಿಗಿನಹಳ್ಳಿ. ಈ ಮೂರರಲ್ಲಿರುವಂತ 7 ಜನ ಅಕ್ಕ ತಂಗಿರು ಹಿಂದಿನ ಕಾಲದಲ್ಲಿ ಆಗಿನ ಕಾಲದ ಬಂದು ಈ ಸ್ಥಳದಲ್ಲಿ ಬಂದು ಉದ್ಭವ ಆಗಿರೋ ದೇವತೆಗಳು. ಈ ಮೊದಲನೇ ದೇವತೆ ಬಂದು ಸಪ್ಲಮ್ಮ ಅಂತ ಕರೀತಾರೆ. ಎರಡನೇ ದೇವರು ಬಂದು ಮಾರಮ್ಮ, ಮೂರನೇ ದೇವರು ಬಂದು ಪಟಾಲಮ್ಮ, ನಾಲ್ಕನೇ ದೇವರು ಬಂದು ಭೂಪತಮ್ಮ, ಅಂದ್ರೆ ನಮ್ಮ ಹಳ್ಳಿ ಕಡೆ ಗುಡ್ದಮ್ಮ ಅಂತ ಕರೀತಾರೆ. ಐದನೇ ದೇವರು ಬಂದು ಎಲ್ಲಮ್ಮ, ಆರನೇ ದೇವರು ಬಂದು ಕರಗದಮ್ಮನು, ಏಳನೇ ದೇವರು ಬಂದು ಸವೇರಮ್ಮ. ಇವ್ರು 7 ಜನ ಅಕ್ಕ ತಂಗಿ ನಮ್ಮ ಸುತ್ತಮುತ್ತಲಿನಿಂದ ವಾಸವಾಗಿ 7 ಜನ ಬಂದು ಒಂದೇ ಜಾಗದಲ್ಲಿ ಬಂದು ಈ ಕಾಲದ ಆಗಿನ ಕಾಲದಲ್ಲಿ ಕಲ್ಲಿನ ರೂಪದಲ್ಲಿ ಬಂದು ಉದ್ಭವ ಆಗಿರೋ ದೇವರು. ಇಲ್ಲಿ ಎದುರುಗಡೆ ಬಂದು ಜಡೆ ಮುನೇಶ್ವರ ಅಂತ. ಇವ್ರು 7 ಜನ ಅಕ್ಕ ತಂಗಿರಿಗೆ ಈ ದೇವರಿಗೆ ಅಣ್ಣ. ಈ ಮುನೇಶ್ವರನ ಅಪ್ಪಣೆ ಕೊಟ್ರೆ ಇವ್ರು 7 ಜನ ಅಕ್ಕ ತಂಗಿರು ಇಲ್ಲಿಂದ ಸಂಚಾರಣೆಗೆ ಹೋಗ್ತಾರೆ, ಇಲ್ಲಾಂದ್ರೆ ಹೋಗಲ್ಲ. ಈ ದೇವರು ಉದ್ಭವ ಆದಾಗ ಇಲ್ಲಿ ಬಂದು 2 ಊರು ಇರುತ್ತೆ, ಎರಡನೇ ಮಕ್ಕಳಲ್ಲಿ ಮತ್ತೆ ಚಂದ್ರಾಪುರ ಅಂತ 2 ಊರವರು ದನ ಕರುಗಳು ಮೆಸ್ಬೇಕಾದ್ರೆ ಹಿಂದಿನ ಕಾಲದಲ್ಲಿ ಈ ದೇವತೆಗಳು ಸಿಕ್ಕಿದಾಗ ಅವರು ಹಸುಗುಡಿ ಹಾಕೊಂಡು ಪೂಜೆ ಮಾಡ್ತಾ ಇರ್ತಾರೆ.
ಪವಿತ್ರ ಅಂತ, ನಮ್ದು ತಗ್ಲಿ ಹೊಸಳ್ಳಿ.
ನಾವು ಇಲ್ಲಿ ಹರಕೆ ಹೊತ್ಕೊಂಡಿದ್ವಿ, ಬೋರ್ ಹಾಕ್ಸಿದ್ರೆ ನೀರ್ ಸಿಕ್ಕಿದ್ರೆ, ಬೋರ್ ಹಾಕಿ ನೀರ್ ಸಿಕ್ಕಿದ್ರೆ ತಂಬಿಟ್ ದೀಪ ಮಾಡ್ಕೊಂಡ್ಬಂದು ಮರಿ ಹೊಡಿತೀವಿ ಅಂತಂದ್ಬಿಟ್ಟು ಹೊತ್ಕೊಂಡಿದ್ವಿ. ನಮ್ಗೆ ಅನ್ಕೊಂಡಂಗೆ ನೀರ್ ಸಿಕ್ಕಿದೆ ಈಗ. ಮತ್ತೆ ನಾವು ಮಾರ್ಟ್ ಓಪನ್ ಮಾಡ್ಬೇಕು ಅನ್ಕೊಂಡು ಹರಕೆ ಹೊತ್ಕೊಂಡಿದೀವಿ. ಈಗ ಅದು ಆದ್ರೂ ಸಹ ನಾವು ಅದನ್ನ ದೇವ್ರಿಗೆ ನೆರವೇರಿಸ್ತೀರಿ. ನಮ್ಗ್ ಖುಷಿ ಆಗುತ್ತೆ, ಇಲ್ಲಿ ಏನಾದ್ರೂ ಬೇಡ್ಕೊಂಡಿದ್ದೆಲ್ಲ ಚೆನ್ನಾಗ್ ನೆರವೇರುತ್ತೆ. ಅದಕ್ಕೋಸ್ಕರ ನಾವು ವಾರ ವಾರ ಆತರ ಒಂದ್ ತಿಂಗ್ಳಿಗೆ ಒಂದ್ಸರಿ ಆತರ ವಿಸಿಟ್ ಆಗ್ತಾನೆ ಇರ್ತೀವಿ.
ಯುಗಾದಿ ಹಬ್ಬದ ದಿನ ದೀಪ ಹಚ್ಚುತ್ತಾರೆ. ದೀಪ ಹಚ್ಬೇಕಂದ್ರೆ ಹಿಂದಿನ ದಿವಸ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅರ್ಶಿನ ಕುಂಕುಮ ತಗೊಂಡೋಗಿ ದೀಪ ಹಚ್ಚಿದ್ರೆ ವರ್ಷ ಎಲ್ಲ ದೀಪ ಬರುತ್ತೆ, ದೀಪನೇ ಆರಲ್ಲ. ಒಳ್ಳೆ ನೇನೆ ಹರಕೆ ಮಾಡ್ಕೊಂಡು ಹೂವು ಕೇಳೋರು ಹೂವು ಕೇಳ್ಬೋದು ದೇವ್ರಿಗೆ ದೀಪ ದೀಪ.
ಅಂದ್ರೆ ಅಮ್ಮನ್ ನಂಬ್ಕೊಂಡು ಬಂದವ್ರಿಗೆ ಮೋಸ ಆಗಲ್ಲ.
ಇಲ್ಲಿ ದೇವ್ರನ್ನ ಹರಕೆ ಮಾಡ್ಕೊಂಡು ಒಂದೇ ಮನ್ಸಿಂದ ಯಾರೇ ಬರ್ಲಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ. ಇದನ್ನ ನಾವು ಕಣ್ಣಾರೆ ನೋಡಿದ್ದೀರಿ, ನಮಗೂ ಎಕ್ಸ್ಪೀರಿಯನ್ಸ್ ಇದೆ.
ಹೌದೌದು.
ನಾವು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿಂದ ನಮ್ಗೆ ಒಂದು ಬೋರ್ ಪಾಯಿಂಟ್ ಇಲ್ಲ, ಏನಿಲ್ಲ. ಈ ದೇವ್ರನ್ನೇ ಬಂದು ಹೂವು ಅಪ್ಪಣೆ ಕೇಳ್ಕೊಂಡೋಗಿ ಇಲ್ಲಿ ಬೋರ್ ಹಾಕಿ 200 ಅಡಿನಲ್ಲಿ ನಮ್ಗೆ 2.5 ಇಂಚು ನೀರ್ ಬರ್ತಾ ಇದೆ.
ವಿದ್ಯಾಶ್ರೀ ಅಂತ. ನಾವು ನಮ್ದು ಊರ್ ಬಂದ್ಬಿಟ್ಟು ದೊಡ್ಡ ಶಿವಾರ, ಮಾಲೂರು ತಾಲೂಕು. ನಾವಿದು ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಫಸ್ಟ್ ಇವಾಗ 1.5 year back ಬಂದಿದ್ವಿ. ಅವಾಗ ನಾನು ಇವಳಿಗೆ ಪ್ರೆಗ್ನೆಂಟು. ಸೊ ಫಸ್ಟ್ ಮಗು ನನ್ ಗಂಡ್ ಮಗು. ಇವಳಿಗೆ ನಾನು ಹೆಣ್ಮಗು ಆಗ್ಲೇಬೇಕು ಅಂತೇಳಿ ಅಮ್ಮನ ಹತ್ರ ಹರಕೆ ಕಟ್ಕೊಂಡು ಹೋಗಿದ್ದೆ, ಹೆಣ್ಮಗುನೇ ಆಗಿದೆ. ಸೊ ಅದು ನಮ್ಗೆ ತುಂಬಾ ಹ್ಯಾಪಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಇಲ್ಲಿಗೆ ದೇವಸ್ಥಾನಕ್ಕೆ?
ಒಂದ್ 3 ಇಯರ್ಸ್ ಇಂದ ಬರ್ತಾ ಇದೀವಿ.
3 ಇಯರ್ಸ್ ಇಂದ.
ಹೌದು.
ಅಮ್ಮನವ್ರ ನಂಬಿಕೆ ನಂಬೋದು.
ಹಾ, ಇದೆ, ನಂಬಿಕೆ ಇದೆ ಇದೆ.
ಎಷ್ಟೋ ದೇವಸ್ಥಾನ ಇದೆ, ಇಲ್ಲಿ ನಿಮ್ಗೆ ಪವಾಡ ಇದೆ ಅಂತ ನಿಮ್ಗೆ ಅನ್ಸಿ ಹೆಂಗ್ ಬಂದ್ವಿ?
ಹೌದೌದು ಹೌದು, ಅದೇ ನನ್ ಮಗಳೇ ನನ್ಗೆ ಸಾಕ್ಷಿ.
ಹಾ ಹಾ,
ಹೌದು, ನನ್ಗೆ ಹೆಣ್ಮಗು ಆಗೇ ಬೇಕು ಅಂತೇಳಿ ನಾನು ಹರಕೆ ಹೊತ್ಕೊಂಡು ಹೋಗಿದ್ದು, ಹೆಣ್ಮಗುನೇ ಆಯ್ತು.
ಧನ್ಯವಾದಗಳು.
ಇಲ್ಲಿ ಬಿಡಿ ಹೂವ ತಗೊಂಬಂದು, ಜೋಡಿಕಾಯಿ ತಗೊಂಬಂದು, ಪೂಜೆ ಸಾಮಾನ್ ತಗೊಂಬಂದು, ಇಲ್ಲಿ ಒಂದ್ ಇಡಿ ಆಗ್ಲಿ 1 ಕೆಜಿ ಆಗ್ಲಿ ಅವರವ್ರ ಶಕ್ತಿ ಅನುಸಾರ ಬಿಡಿ ಹೂವ ತಗೊಂಬಂದು ಹೂವ ಅಪ್ಪಣೆ ಕೇಳ್ಬೋದು.
ಯಾವ ದಿವಸದಲ್ಲಿ ತರಬೇಕು?
ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಿಮೆ ಬಂದು ಹೂವ ಕೇಳ್ಬೋದು.
ಜಾಸ್ತಿ ದೂರ ಯಾವ ಟೈಮಿಂಗ್ ಅಲ್ಲಿ?
1 ಗಂಟೆ ಒಳಗಡೆ ಬಂದು ಇಲ್ಲಿ ಬಿಡಿ ಹೂವ ತಗೊಂಬಂದು ಹರಕೆ ಮಾಡ್ಕೊಂಡು ಹೂವ ಕೇಳ್ಬೋದು.
ಅವರೇ ಸ್ವಂತ ನೋಡ್ಬೋದಾ ಇಲ್ಲ ಸ್ವಂತ?
ಆ ಸ್ವಂತ ನೋಡ್ಬೋದು. ಅವ್ರ ಮುಂದೆನೆ ನಾವು ಇಲ್ಲಿ ಸಂಕಲ್ಪ ತಗೊಂಡು ಪೂಜೆ ಮಾಡಿದ್ರೆ ನಿಮ್ಗೆ ದೇವ್ರು ಹೂವ ಬಿತ್ತು ಅಂದ್ರೆ ನಿಮ್ಗೆ 100% ಆಗುತ್ತೆ.
ಈಗ ನಮ್ಮ ಕಣ್ ಮುಂದೆನೆ ಈ ಪ್ರೆಸೆಂಟ್ ಆಗಿ 3 ಹೂವ ಬಿತ್ತು. ನಾವು ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ 3 ಹೂವ ಬಿತ್ತು. ಅದು ವಿಶೇಷತೆ ಅಂದ್ರೆ ಅವ್ರು ಕೊಟ್ಟವ್ರಿಗೆ ಫಲ ಸಿಗುತ್ತಾ?
ಅಂದ್ರೆ ದೇವ್ರಿಗೆ ನಿಮ್ಗೆ ನೀವು ಯಾರೇನೇ ಹರಕೆ ಮಾಡ್ಕೊಂಡಿಲ್ಲ 100% ಆಗುತ್ತೆ ಅಂತಾನೆ ಇಲ್ಲಿ ಹೇಳ್ಬೋದು.
ದಯವಿಟ್ಟು Bombat Kannadiga ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಅನೇಕ ವಿಷಯಗಳು ಬರ್ತಾ ಇರುತ್ತೆ, ತಿಳ್ಕೊಳ್ಳಿ. ನೀವು ಇಲ್ಲಿ ದೇವಸ್ಥಾನಕ್ಕೆ ಬಂದು ನೀವು ಒಂದ್ಕಿತ ಬಂದು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಅನ್ಕೊಂಡಿದ್ ಮನ್ಸಲ್ಲಿ ನೆರವೇರುತ್ತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.